ಅವರಿಗೆ ಕಳ್ಳತನ ಅನ್ನೋದು ಮೈಗಂಟಿದಂತ ವಿದ್ಯೆ. ಮೈ ಬಗ್ಗಿಸಿ ದುಡಿಯೋದನ್ನ ಬಿಟ್ಟು ಕಂಡ ಕಂಡವರ ಮನೆಯನ್ನ ದೋಚಿ ಕದ್ದ ಹಣದಲ್ಲಿ ಮೋಜು ಮಸ್ತಿ ಮಾಡ್ತಿದ್ರು. ಆದ್ರೆ ಇವೆಲ್ಲ ಎಷ್ಟು ದಿನ ಹೇಳಿ? ಅಡ್ಡದಾರಿ ಹಿಡಿದವರಿಗೆ ಪೊಲೀಸರು ಜೈಲ್ ದಾರಿ ತೋರಿಸಿದ್ದಾರೆ.
ಸಿಲಿಕಾನ್ ಸಿಟಿಯಲ್ಲಿ ಹೆಚ್ಚಾಯಿತು ಮನೆಗಳ್ಳತನ. ಹೀಗೆ ಕತ್ತಲ ರಾತ್ರಿಯಲ್ಲಿ ಮಳ್ಳರಂತೆ ನುಗ್ತಿರುವ ಇವರು ಖತರ್ನಾಕ್ ಖದೀಮರು. ಹಗಲಲ್ಲಿ ಚಿಂದಿ ಆಯಲು ಏರಿಯಾಗೆ ಎಂಟ್ರಿ ಕೊಡ್ತಿದ್ದ ಗ್ಯಾಂಗ್ ರಾತ್ರಿ ಹೊತ್ತು ಮನೆ ಬೀಗ ಮುರಿದು ಲೂಟಿ ಮಾಡ್ತಿತ್ತು. ಬಂಗಾಳ ಮೂಲದ ಈ ದುರುಳರು ವೈಟ್ ಫೀಲ್ಡ್ನಲ್ಲಿ ಬೀಗ ಹಾಕಿದ್ದ ಮನೆಗೆ ಕನ್ನ ಹಾಕಿ ಸಿಕ್ಕಿ ಬಿದ್ದಿದ್ದಾರೆ. ಚಿಂದಿ ಗ್ಯಾಂಗ್ ಕೈಚಳಕ, ತಂಗಿ ಮನೆ ದೋಚಿದ ಅಕ್ಕ. ಈ ಕಿಲಾಡಿ ಒಡ ಹುಟ್ಟಿದ ತಂಗಿ ಮನೆಯನ್ನೇ ದೋಚಿ ಜೈಲು ಸೇರಿದ್ದಾಳೆ. ಇವಳ ಹೆಸರು ಶಶಿಕಲಾ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ವಾಸವಿದ್ಲು. ಆಡುಗೋಡಿಯಲ್ಲಿದ್ದ ತಂಗಿ ಚಂದ್ರಕಲಾ ಸಹೋದರಿಯನ್ನ ನೋಡಲು ಎಲೆಕ್ಟ್ರಾನಿಕ್ ಸಿಟಿಯ ಮನೆಗೆ ಬಂದಿದ್ಲು. ಈ ವೇಳೆ ಮಾತ್ರೆ ತರೋಕೆ ಅಂತ ಅಕ್ಕನಿಗೆ ತನ್ನ ಬೈಕ್ನ ಕೀ ಕೊಟ್ಟಿದ್ಲು. ಕೀ ಚೈನ್ನಲ್ಲಿ ಮನೆ ಬೀಗ ಇರೋದು ನೋಡಿದ ಶಶಿಕಲಾ ಹಣದಾಸೆಗೆ ನೇರವಾಗಿ ತಂಗಿ ಚಂದ್ರಕಲಾ ಮನೆಗೆ ಬಂದಿದ್ಲು. 5 ಲಕ್ಷ ಮೌಲ್ಯದ ಚಿನ್ನಾಭರಣ ನಗದು ಕದ್ದು ಮಳ್ಳಿಯಂತೆ ಎಸ್ಕೇಪ್ ಆಗಿದ್ಲು. ಇದೀಗ ಆಡುಗೋಡಿ ಪೊಲೀಸರು ಸಿಸಿಟಿವಿ ದೃಶ್ಯ ಆಧರಿಸಿ ಒಡ ಹುಟ್ಟಿದವಳ ಅಸಲಿ ಕೃತ್ಯ ಬಯಲು ಮಾಡಿದ್ದಾರೆ.
ಅಂದರೆ ಫಾರ್ಮಸಿಯಿಂದ ಔಷಧಿಯನ್ನು ತರಲಿಕ್ಕೆ ಅವರ ಟೂ ವೀಲರ್ನ ಕೀಯನ್ನು ಕೊಟ್ಟಿರ್ತಾರೆ. ಆ ಕೀ ಬಂಚಿನಲ್ಲಿ ಮನೆಯ ಕೀ ಕೂಡ ಇದ್ದು ಅದನ್ನು ನೋಡಿದ ಆಕೆಯ ಅಕ್ಕ ಈ ಕಳ್ಳತನ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. ಅದಕ್ಕೆ ಪೂರಕವಾಗಿ ಅವರು ಕನ್ಫೆಷನ್ ಕೂಡ ಮಾಡಿರ್ತಾರೆ ಮತ್ತು ಈ 5.5 ಲಕ್ಷ ಬೆಲೆ ಬಾಳುವ 74 ಗ್ರಾಂ ಚಿನ್ನ ಹಾಗೂ 354 ಗ್ರಾಂ ಬೆಳ್ಳಿ ವಸ್ತುಗಳನ್ನು ಆಕೆಯಿಂದ ವಶಪಡಿಸಿಕೊಳ್ಳಲಾಗಿದೆ.
ಇನ್ನು ಸಂಜಯ್ ನಗರ ಪೊಲೀಸರು ಕುಖ್ಯಾತ ಅಂತಾರಾಜ್ಯ ಮನೆಗಳ್ಳರನ್ನ ಬಂಧಿಸಿದ್ದಾರೆ. ಅಕ್ಬರ್, ಸೋನು, ಮುಬೀನಾ ಎಂಬ ಖದೀಮರು ದೆಹಲಿಯಿಂದ ಬಂದು Bengaluru ಇನಲ್ಲಿ ಕಳ್ಳತನ ಮಾಡ್ತಿದ್ರು. ಕದ್ದ ಮಾಲನ್ನ ಅಕ್ಬರ್ ಪತ್ನಿ ಮುಬೀನಾ ಕೈಗೆ ಕೊಟ್ಟು ಎಸ್ಕೇಪ್ ಆದ್ರೆ ಈಕೆ ಒಡವೆ ಮಾರಿ ದುಡ್ಡು ಪಡೆದುಕೊಳ್ತಿದ್ಲು. ಈಗ ಪೊಲೀಸರು ಖದೀಮರ ಹೆಡೆಮುರಿ ಕಟ್ಟಿ 40 ಲಕ್ಷ ಮೌಲ್ಯದ ಚಿನ್ನಾಭರಣ ವಶಕ್ಕೆ ಪಡೆದಿದ್ದಾರೆ. ಇನ್ನು ಜಾತ್ರೆಗಳಲ್ಲಿ ನಕಲಿ ನೋಟು ಎಸೆದು ಮಹಿಳೆಯರ ಬ್ಯಾಗ್, ಚಿನ್ನಾಭರಣ ದೋಚುತ್ತಿದ್ದ ಅರಸೀಕೆರೆ ಮೂಲದ ಶಾರದಾ ಎಂಬ ಕಳ್ಳಿಯನ್ನ ಕೆಆರ್ಪುರ ಪೊಲೀಸರು ಕಂಬಿ ಹಿಂದೆ ನೂಕಿದ್ದಾರೆ. ಜಗದೀಶ್, TV9, Bengaluru.